ಬಾಗೇಪಲ್ಲಿ ತಾಲೂಕಿನ ಪೇರೆಸಂದ್ರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಸಾಗಾಣಿಕೆಯಾಗುತ್ತಿದ್ದ 20 ಹಸುಗಳನ್ನು ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗದಳ ಕಾರ್ಯಕರ್ತರು ರಕ್ಷಣೆ ಮಾಡಿದ್ದಾರೆ. Andhra Pradesh ದ ಗೋರೆಂಟ್ಲ ಸೇರಿದಂತೆ ವಿವಿಧ ಕಡೆಗಳಿಂದ ಹಸುಗಳನ್ನು ಖರೀದಿಸಿ ಕರ್ನಾಟಕಕ್ಕೆ ಸಾಗಿಸಿ ಗೋ ಮಾಂಸ ಮಾರಾಟಕ್ಕೆ ಯತ್ನಿಸುತ್ತಿರುವ ಬಗ್ಗೆ ಖಚಿತ ಮಾಹಿತಿ ಪಡೆದ ಕಾರ್ಯಕರ್ತರು ಎರಡು ಗೂಡ್ಸ್ ವಾಹನಗಳಲ್ಲಿ ಸಾಗಾಣಿಕೆಯಾಗುತ್ತಿದ್ದ ಹಸುಗಳನ್ನು ಪತ್ತೆ ಮಾಡಿ ಪೇರೆಸಂದ್ರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಜರಂಗ ದಳದ ಜಿಲ್ಲಾ ಮುಖಂಡ ಅಂಬರೀಶ್ ಮಾತನಾಡಿ, ಕರ್ನಾಟಕದಲ್ಲಿ ಗೋ ಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದ್ದರೂ ಕೆಲವರು ಅಕ್ರಮವಾಗಿ ಹಸುಗಳನ್ನು ಸಾಗಿಸಿ ಗೋ ಮಾಂಸ ಮಾರಾಟ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ರಾಜ್ಯ ಸರ್ಕಾರ ಈ ಕೃತ್ಯವನ್ನು ತಡೆಗಟ್ಟುವಲ್ಲಿ ವಿಫಲವಾಗಿದೆ ಎಂದು ಟೀಕಿಸಿರುವ ಅವರು, ಗೋ ಹಂತಕರಿಗೆ ಕಠಿಣ ಶಿಕ್ಷೆ ನೀಡಿದರೆ ಮಾತ್ರ ಈ ಚಟುವಟಿಕೆಗಳು ನಿಲ್ಲುತ್ತವೆ ಎಂದಿದ್ದಾರೆ. ಈ ಬಗ್ಗೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಕೂಡಲೇ ಕಾನೂನಾತ್ಮಕ ಕ್ರಮ ಕೈಗೊಳ್ಳಬೇಕೆಂದು ಕಾರ್ಯಕರ್ತರು ಒತ್ತಾಯಿಸಿದ್ದಾರೆ. ಒಂದು ವೇಳೆ ಇದಕ್ಕೆ ಸ್ಪಂದನೆ ಸಿಗದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆಗೆ ಮುಂದಾಗುವುದಾಗಿ ಹಿಂದೂ ಪರ ಸಂಘಟನೆಗಳು ಎಚ್ಚರಿಕೆ ನೀಡಿವೆ.
ದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಸಂಪೂರ್ಣವಾಗಿ ಜಾರಿಯಲ್ಲಿದ್ದರೂ ಕೂಡ ಇವತ್ತು Andhra Pradesh ದಿಂದ ಕರ್ನಾಟಕಕ್ಕೆ ಅತಿ ಹೇರಳವಾಗಿ ಏನು ದೇಸಿ ಹಸುಗಳು ಸೇರಿದಂತೆ ಹಸುಗಳು ಇವತ್ತು ಸಾಗಾಣಿಕೆ, ಅಕ್ರಮ ಗೋ ಸಾಗಾಣಿಕೆ ಏನಾಗ್ತಾ ಇದೆ, ಇದನ್ನು ತಡೆಯುವಲ್ಲಿ ಸಂಪೂರ್ಣ ಸರ್ಕಾರ ವಿಫಲ ಆಗಿದೆ ಅಂತೇಳಿ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಆಗ್ರಹ ಮಾಡುತ್ತೆ. ಒಂದೊಂದು ನಿರಂತರವಾಗಿ ಬಜರಂಗ ದಳದ ಕಾರ್ಯಕರ್ತರು ಇವತ್ತು ರಾತ್ರಿ ಹಗಲು ಎಂದೇ ಏನು ಅಕ್ರಮವಾಗಿ ಗೋ ಸಾಗಾಟ ಏನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರಂತರವಾಗಿ ನಡೀತಾ ಇದೆ, ಯಾರು ಮುಲಾಜು ಇಲ್ಲದೆ, ಪೊಲೀಸರ ಒಂದು ಹೆದರಿಕೆ ಇಲ್ಲದೆ, ಸರ್ಕಾರದ ಒಂದು ಹೆದರಿಕೆ ಇಲ್ಲದೆ ಇವತ್ತು ನಿರಂತರವಾಗಿ ಯಾರೂ ಕೇಳರ ಮಟ್ಟಕ್ಕೆ ಇವತ್ತು 11-12 ಗಾಡಿ ಪ್ರತಿನಿತ್ಯ ಇವತ್ತು Andhra Pradesh ದ ಗೋರೆಂಟ್ಲ, ಅನಂತಪುರಂ ಸಂತೆಗಳಿಂದ ಮಾರಾಟ ಮಾಡಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಗೋಮಾಂಸ ಮಾಡಿ ಆ ಮುಖಾಂತರ ಗೋವಧೆ ಮಾಡೋ ಮುಖಾಂತರ ಹಿಂದೂ ವಿರೋಧಿ ನೀತಿ ಮತ್ತು ಏನು ಶಾಸನ ಆಗಿದೆ ಕರ್ನಾಟಕ ವಿಧಾನಸಭೆಯಲ್ಲಿ ಕಳೆದ bjp ಸರ್ಕಾರ ಇದ್ದಾಗ ಏನು ಗೋಹತ್ಯೆ ನಿಷೇಧ ಕಾಯ್ದೆ ಅಂತ ಏನಾಗಿತ್ತು ಅದು ಇವತ್ತು ಸಂಪೂರ್ಣವಾಗಿ ಜಾರಿ ಮಾಡುವಲ್ಲಿ ಈ ಸರ್ಕಾರ ವಿಫಲ ಆಗಿದೆ ಅಂತೇಳಿ ಇವತ್ತು ಬಜರಂಗ ದಳ ಆಗ್ರಹ ಮಾಡುತ್ತೆ. ಇನ್ನೊಂದು, ಜಿಲ್ಲಾಡಳಿತ ಇವತ್ತು ಪ್ರತ್ಯೇಕವಾಗಿ ಗಡಿ ಭಾಗಗಳಲ್ಲಿ ಪ್ರತ್ಯೇಕ ತನಿಖಾ ಠಾಣೆಗಳನ್ನು ಹಾಕಬೇಕು ಅಂತೇಳಿ ನಿರಂತರವಾಗಿ ಆಗ್ರಹ ಮಾಡ್ತಲೇ ಬಂದಿದ್ದೇವೆ. ಇದಕ್ಕೆ ಯಾವುದೇ ರೀತಿಯಾದಂಥ ಒಂದು ಇವತ್ತಿಗೂ ಕೂಡ ಸೂಕ್ತ ಪ್ರತಿಕ್ರಿಯೆ ಬರಲಿಲ್ಲ. ಆದ ಕಾರಣಗಳೇ ಇವತ್ತು ಅಧಿಕಾರಿಗಳಾಗಲಿ, ಸರ್ಕಾರಕ್ಕಾಗಲಿ, ಪೊಲೀಸ್ನವರಿಗಾಗಲಿ ಇವರ ಧೈರ್ಯ ಮತ್ತು ಏನು ಇವತ್ತು ಇವರ ಧೈರ್ಯ ಏನಿದೆ ಅದನ್ನು ಅಕ್ರಮ ಗೋಕಳ್ಳರು ಗೋ ಸಾಗಾಣಿಕೆ ಮಾಡ್ತಾರೆ ಏನಿದೆ ಅವ್ರ ಮೇಲೆ ತೋರಿಸ್ಬೇಕು. ಯಾಕಂತೇಳಿದ್ದು ಸರ್ಕಾರ ಒಂದು ಶಾಸನಬದ್ಧ ಒಂದು ಶಾಸನವನ್ನು ಜಾರಿ ಮಾಡಿದ ಮೇಲೆ ಅದನ್ನು ಜಾರಿಗೊಳಿಸ್ತಕ್ಕಂಥ ಏನು ಪ್ರಕ್ರಿಯೆಯಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇವತ್ತು ಇರಬೇಕು ಅಂತೇಳಿ ಇವತ್ತು ನಾವು ಬಯಸ್ತಾ ಇದ್ದೀವಿ. ಇನ್ನೊಂದು ಇವತ್ತು ನಿರಂತರವಾಗಿ ಆಗ್ತಾನೆ ಇದೆ. ಈಗ ನಾವು ಗೋಶಾಲೆಗೆ ತಗೊಂಬಂದು ಬಿಡ್ತೀವಿ, FIRಗಳಾಗುತ್ತೆ, ಮತ್ತು ಇನ್ನೊಂದರಿಂದ ಇನ್ನೊಂದು ಮೂಲದಲ್ಲಿ ಇವತ್ತು ಅದನ್ನು ಬಿಡಿಸ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಇದು ಆಗಬಾರ್ದು ಅಂತೇಳಿ ಇವತ್ತು ಬಜರಂಗ ದಳ ಆಗ್ರಹ ಮಾಡುತ್ತೆ. ನಾವಿಷ್ಟೇ ಹೇಳ್ಬೋದು, ಏನು ಇವತ್ತು ಪ್ರತ್ಯೇಕವಾಗಿ ತನಿಖಾ ಠಾಣೆಗಳನ್ನು ಗಡಿ ಭಾಗಗಳಲ್ಲಿ ಹಾಕಬೇಕು ಎಂದು ಗೋಕಳ್ಳರು ಏನು ಸಾಗಾಣಿಕೆದಾರರು ಏನಿದ್ದಾರೆ ಇವ್ರ ಮೇಲೆ ಕಟ್ಟುನಿಟ್ಟಿನ ಕಾನೂನು ಕ್ರಮ ಜರುಗಿಸದೆ ಮಾತ್ರ, ಭಯ ಬಂದರೆ ಮಾತ್ರ ಇದಕ್ಕೆ ಕಡಿವಾಣ ಹಾಕಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನಾವು ಆಗ್ರಹ ಮಾಡುತ್ತೇವೆ. ಈಗ ಅಶೋಕ ಲೇಲ್ಯಾಂಡ್ನ ಗೂಡ್ಸ್ ವಾಹನ ಏನಿದೆ, ಎರಡು ಗಾಡಿಗಳು ಸಿಕ್ಕಿವೆ. ಒಂದರಲ್ಲಿ 11 ಹಸುಗಳಿದೆ, ಇನ್ನೊಂದರಲ್ಲಿ 9 ಹಸುಗಳಿದೆ. ಒಟ್ಟು 20 ಹಸುಗಳನ್ನು ಸಂರಕ್ಷಣೆ ಮಾಡೋಕ್ಕೆ ಆಗಿದೆ, ಯಶಸ್ವಿಯಾಗಿದೆ. ಇದನ್ನು ಗಾಡಿಗಳನ್ನ ಸೀಸ್ ಮಾಡಿದ್ದಾರೆ ಪೊಲೀಸವರು. ಇದಕ್ಕೆ ಏನು ಈ ಗಾಡಿಗಳನ್ನ ಬಿಡಿಸ್ಕೊಂಡು ಬರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಇವತ್ತು ಆಗ್ರಹ ಮಾಡ್ತೇವೆ. ಈಗ ಬಜರಂಗ ದಳ ಏನು ಮಾಡ್ಬೋದು ಅಂತೇಳಿ ಹಸುಗಳನ್ನು ಇವತ್ತು ಏನು ಸರ್ಕಾರ ಮಾಡ್ತಕ್ಕಂಥ ಕೆಲಸ ಬಜರಂಗ ದಳ ಮಾಡ್ತಾ ಇದೆ. ಸರ್ಕಾರ ಮಾಡಬೇಕಾಗಿತ್ತು ಏನಂತ, ತನಿಖೆ ಠಾಣೆಗಳನ್ನು ಹಾಕ್ಬಿಟ್ಟು ಪ್ರತಿಯೊಂದು ವಾಹನವನ್ನು ತಪಾಸಣೆಗೊಳಪಡಿಸಿ ಯಾವುದರಲ್ಲಿ ಇವತ್ತು ಹಸುಗಳು ಹೋಗ್ತಾ ಇದೆ, ಯಾವ ಗಾಡಿಗಳು ಹೋಗ್ತಾ ಇದೆ ಅಂತೇಳಿ ಇವತ್ತು ಅವ್ರು ಮಾಡ್ತಾ ಕೆಲಸವನ್ನು ಇವತ್ತು ಬಜರಂಗ ದಳ ಮಾಡ್ತಾ ಇದೆ. ಗೋಶಾಲೆಗೆ ಬಿಡ್ತೀವಿ, ಇದನ್ನು ಸಂಪೂರ್ಣವಾಗಿ ನಾವೇ ನೋಡ್ಕೊಳ್ಳೋಕ್ಕೆ. ಗೋಶಾಲೆ ಇವಾಗ ಅಧಿಕೃತವಾಗಿ ಪರವಾನಗಿ ಪಡೆದು ನಮ್ಮ ನಾಡು ಗೋಶಾಲೆ ಅಂತಿದೆ, ಅದಕ್ಕೆ ಬಿಟ್ಟಿದ್ದೇವೆ. ಉಳಿದ ಏನು ಚಟುವಟಿಕೆ ಏನಾಗಿದೆ, ಕಾರ್ಯ ಏನು ಮಾಡಬೇಕಾಗಿದೆ ಅಂತೇಳಿ ಇವತ್ತು ಸರ್ಕಾರ ಇದನ್ನು ಗಮನಿಸಬೇಕು. ನಾವು ಮಾಡೋಕ್ಕಾಗಲ್ಲ ಇವೆಲ್ಲ.